So hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ಏನಂತ ಹೇಳಿದ್ರೆ, ಒಂದು ಗೆಟ್ ಟುಗೆದರ್ ಪಾರ್ಟಿ ಥರ. ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ನಾನು ಆಗ ಪ್ರೆಗ್ನೆಂಟ್ ಇದ್ದೆ. ಸೊ ಇವಾಗ ನನ್ನ ತಂಗಿ ಪ್ರೆಗ್ನೆಂಟ್ ಇದ್ದಾಳೆ ಅಂತೇಳಿ ಅವಳಿಗೆ ಊಟಕ್ಕೆ ಹಾಕಬೇಕು ಅಂತ ನಮ್ಮ ಅಕ್ಕ ಇನ್ವೈಟ್ ಮಾಡಿದ್ಲು. ಸೊ ನಾವು ಕೂಡ ಬಂದಿದ್ದು, ನಮ್ಮನ್ನು ಕೂಡ ಕರೆದಿದ್ದು. ಇವತ್ತೊಂದು ಪಾರ್ಟಿ ಥರ ಮಾಡೋಣ ಅಂತ ಹೇಳಿ ಸೊ ಎಲ್ಲರೂ ಸೇರ್ಕೊಂಡಿದ್ದೀವಿ. ನಮ್ಮ ಅಕ್ಕ, ಬಾವ್ದಿರು, ಇನ್ನೊಂದು ಅಕ್ಕ, ದೊಡ್ಡಕ್ಕ, ಚಿಕ್ಕಕ್ಕ, ತಂಗಿ, ತಂಗಿ ಗಂಡ ಎಲ್ಲ ಕೂಡ ಬಂದಿದ್ದಾರೆ. ಸೊ ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ನಾನ್ ವೆಜ್ಜೇ, of course mutton, chicken, kebab, egg ಅದೆಲ್ಲ. ಸೊ ಅಲ್ಲಿ ನೋಡ್ತಿರ್ಬೋದು ನಮ್ಮ ಅಕ್ಕ, ನಮ್ಮ ಭಾವ ಕೂತಿದ್ದಾರೆ. ಸೊ ಅವಾಗ ತಾನೇ ಬಂದರು. ನಾನು ಮುಂಚೆನೇ ಹೋಗಿ ಅಡುಗೆ ಎಲ್ಲ ಮಾಡ್ತಾಯಿದ್ದೆ. ಅಂದರೆ ಅಕ್ಕ ಮಾಡಿದ್ಲು ಆಲ್ರೆಡಿ, ನಾನು ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದೆ, ಕಬಾಬ್ ಮಾಡ್ತಿದ್ದೆ, ಮತ್ತು ಎಗ್ಗೆಲ್ಲ ಬೇಯಿಸ್ತಾ ಇದ್ದೆ. ಅದಾದಮೇಲೆ ಎಲ್ಲರಿಗೂ ಊಟ ಎಲ್ಲ ಬಡಿಸ್ಬೇಕಲ್ಲ, ಸೊ ಎಲ್ಲರೂ ಕೂಡ ಬಂದರು. ಇನ್ನೂ ತಂಗಿ ಬರಬೇಕಿತ್ತು, ತಂಗಿ ಗಂಡ ಬರಬೇಕಿತ್ತು, ಇನ್ನೊಬ್ಳು ತಂಗಿ ಬರಬೇಕಿತ್ತು. ಸೊ ಎಲ್ರಿಗೂ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅವ್ರು ನೋಡ್ಬೋದು, ಅವ್ರು ನಮ್ಮ ಅಕ್ಕನ ಫ್ರೆಂಡು, ಲಾಸ್ಟ್ ಟೈಮ್ ಕೂಡ ಬಂದಿದ್ದರು ಅವರು. ಸೊ ಈ ಟೈಮ್ ಇವಾಗೂ ಕೂಡ ಬಂದಿದ್ದಾರೆ. ಸೊ ಖುಷಿ ಆಯಿತು. ಅವ್ರು ಬರ್ತಿರ್ತಾರೆ, ನಮಗೆ ಫ್ಯಾಮಿಲಿ ಫ್ರೆಂಡ್ ಥರ ಅವರು. ಸೊ ಸಚಿನ್ ಅವರು ಮತ್ತು ಪಾಪು ಇಟ್ಕೊಂಡು ಆಟಾಡ್ಸಿದ್ರು. ನಾನು ಒಳಗಡೆ ಕೆಲಸ ಮಾಡ್ತಿದ್ದೆ ಅಲ್ವಾ, ಸೊ ಹಾಗಾಗಿ ನೋಡ್ಬೋದು ಅಲ್ಲಿ ಅಂದರೆ ಅಡುಗೆಗೆ ನಾವು ghee rice, chicken chops, mutton sambar, ಮತ್ತು ಕಬಾಬು, ಮತ್ತು ಒಂದಷ್ಟು ಎಗ್ಗೆಲ್ಲ ಮಾಡಿದ್ವಿ. ಅಂದರೆ ಒಂದು ಕಡೆ ಪ್ರೆಗ್ನೆಂಟಿಗೆ ಮತ್ತು ಇನ್ನೊಂದು ಕಡೆ ಬಾಣ್ತಿಗೆ. ಸೊ ನನ್ನ ತಂಗಿ ಅವಳೇನೆ ಪಾಪು ಆಗಿರೋದು, ಅವಳು ಬಾಣ್ತಿ. ಸೊ ಅವಳಿಗೂ ಸೇರಿಸಿ ಒಂದು ಪಾರ್ಟಿ ಅಂದರೆ ಊಟಕ್ಕೆ ಅಂತೇಳಿ ಕರೆದಿದ್ಲು ನಮ್ಮಕ್ಕ. ಸೊ ಬಂದು ಲಾಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ನೋಡಿರ್ಬೋದು ನೀವು, ಇವಳು ಆವಾಗ ಪ್ರೆಗ್ನೆಂಟ್ ಇದ್ಲು. ಸೊ ಇವಾಗ ಪಾಪು ಆಗಿದೆ. ಸೊ ಇನ್ನೇನು ಅವಳೆಲ್ಲ ಬಂದಮೇಲೆ ಅಡುಗೆ ಎಲ್ಲ ಆಗಿತ್ತಲ್ಲ, ಇನ್ನೇನು ಊಟ ಮಾಡೋಣ ಅಂತೇಳಿ ಊಟಕ್ಕೆಲ್ಲ ಟೈಮ್ ಆಗಿಬಿಟ್ಟಿತ್ತು. Already one one thirty two o'clock ಎಲ್ಲ ಆಗಿಬಿಟ್ಟಿತ್ತು. ಸೊ ಹಾಗೆ ಊಟ ಮಾಡೋಣ ಅಂತೇಳಿ ಕೂತ್ಕೊಂಡ್ವಿ. ಇನ್ನೂ ಪ್ರೆಗ್ನೆಂಟ್ ಇದ್ದಲ್ಲ ನನ್ನ ತಂಗಿ, ಸೊ ಅವಳು ಇನ್ನೂ ಬಂದೇ ಇರಲಿಲ್ಲ. ಅವಳು ಬಂದಮೇಲೆ ಅವಳಿಗೆ ಊಟಕ್ಕೆ ಇಕ್ಕೋಣ ಅಂತೇಳಿ ನಾವೆಲ್ಲ ಫಸ್ಟೇ ಊಟ ಮಾಡ್ಕೋತಾ ಇದ್ವಿ. ಸೊ ಅಲ್ಲಿ ನೋಡ್ತಿರ್ಬೋದು, ನಮ್ಮ ಫ್ಯಾಮಿಲಿ ಅಂತಂದರೆ ನಾವಿಷ್ಟು ಜನ ಒಂದೇ ಕಡೆ ಸೇರ್ತೀವಿ. ಅಂದರೆ ಅಕ್ಕ, ಭಾವ, ತಂಗಿ, ತಂಗಿ ಗಂಡ, ಫ್ರೆಂಡ್ಸು ಎಲ್ಲನೂ ಒಂದೇ ಕಡೆ ಸೇರ್ತೀವಿ. ಸೊ ಊಟ ಎಲ್ಲ ಮುಗಿದ್ಮೇಲೆ ನನ್ನ ನಮ್ಮ ಅಕ್ಕ ಮತ್ತು ನನ್ನ ತಮ್ಮ ಎಲ್ಲರಿಗೂ ಜ್ಯೂಸ್ ಕೊಡೋಣ ಅಂತ ರೆಡಿ ಮಾಡ್ತಿದ್ರು. ಸೊ ಲೆಮನ್ ಜ್ಯೂಸು. ಸೊ ಊಟ ಆದಮೇಲೆ ಡೈಜೆಷನ್ ಆಗುತ್ತೆ ಅಂತೇಳಿ. ಸೊ ಇವಳೇ ಲಾಸ್ಟದ ಲೀಸ್ಟಾಗಿ ಬಂದಿರೋದು. ಸೊ ಅವಳೇ ನನ್ನ ತಂಗಿ ಪೂಜಾ. ಸೊ ಅವ್ರಿಗೋಸ್ಕರನೇ ಇವತ್ತು ಮನೇಲಿ ಊಟದ್ದು ಇದ್ದಿದ್ದು ಇವತ್ತಿನ.